ನಡಿ ಒಳಗಡೆಗೆ, ನಡಿ ಒಳಗಡೆಗೆ, ಮಾಮಿ ಮಾಡು, ನಡಿ ನಡಿ.
ತಾಯಿ ಹೋಗಿ ಒಳಗಡೆ.
ಚಿನ್ನು ನಡಿ ಬೇಗ ಮಾಮಿ.
ಹೋಗಿ ಒಳಗ, ಹೋಗಿ ಒಳಗ.
ಬೆಳೆದೇವನಿಗೆ.
ನಮಸ್ಕಾರ ಮಾಡ್ಕೊಂಡ್ವಾ, ನಮಸ್ಕಾರ ಮಾಡ್ಕೊಂಡು ಈ ಕಡೆ ಬಾರಾಗು. ಹ್ಞೂ ಬಾ. ಕೈ ಮುಗಿ ಮಾಮಿಗೆ.
ಹೌದಾ?
ಕೈ ಮುಗಿ, ಕೈ ಮುಗಿ ಮಾಮಿಗೆ.
ಹೌದಾ? ಮದುವೆಗೆ ಹೋಗಿದಾರ? ದೇವ್ರೇನು ತಗೊಂಡೋಗಿಲ್ಲ?
ಎಲ್ರಿಗೂ ನಮಸ್ಕಾರ. ಇದಾಗಿ ಒನ್ ಮಂತೆ ಆಗಿದೆ, ಬಟ್ ಇವಾಗ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಮನೆ ದೇವರು ಅಳಗಂಚಿ ದೇವಮ್ಮನಿಗೆ ಹೋಗಿದ್ದಂತಹ ವಿಡಿಯೋ. ನಾನು, ಅಪ್ಪ, ಅಮ್ಮ ಎಲ್ಲ ಹೋಗಿದ್ವಿ. ಅವಾಗೆಲ್ಲ ನಮ್ಮ ಅಮ್ಮನಿಗೆ ಇವನ್ ಆಪ್ರೇಷನ್ನು ಏನೂ ಆಗಿರಲಿಲ್ಲ, ಹುಷಾರಾಗಿದ್ದರು, ಚೆನ್ನಾಗಿದ್ದರು. ಆ ಟೈಮ್ನಲ್ಲಿ ಹೋಗಿರುವಂತಹ ವಿಡಿಯೋಗಳು ಇದು. ಸೊ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ.
ಏನಿದೆ ಅಲ್ಲಿ? ಏನಿದೆ?
ಸೊ.
ಮಾಮಿ ಇಟ್ಕೊಳ್ಳಿ, ನೆಲ ಕಾಣ್ತಿದ್ರೆ ಅದು ಏನ್ ನಾಯಿ ಊಟ ಹಾಕಿದ್ರೆ.
ಸೊ ಪ್ರತಿ ಸಾರಿ ನಾವು ಅಳಗಂಚಿ ದೇವಮ್ಮನಿಗೆ ಹೋದಾಗ ಹಾಗೆ ದೇವನೂರಿಗೆ ಹೋಗ್ತೀವಿ. ಅದು ದೇವನೂರು, ಕೌಲಂದೆ, ಹಾಗೆ ಮಲ್ಲನಮೂಲೆ, ಇದೆಲ್ಲ ನಮ್ಮ ಅಪ್ಪನ ಫೇವ್ರೆಟ್ ಪ್ಲೇಸ್ಗಳು ಅಂತ ಹೇಳ್ಬೋದು. ನಂಜನಗೂಡಿಗೆ ಹೋದಾಗ ಮಲ್ಲನಮೂಲೆಗೆ ಹೋಗೋಣ ಅಂತಾರೆ. ಅಂದರೆ ನಮ್ಮ ವೀರಶೈವರಿಗೆ ಅದೊಂದು ಪ್ಲೇಸ್ಗೆ ಹೋದರೆ ಸಮಾಧಾನ ಅಂತಾರಲ್ಲ, ಹಾಗೆ ಅಲ್ಲಿಗೆ ಹೋಗಿ ಅಲ್ಲಿ ದೇವನೂರಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಅನಂತರ ನಮ್ಮ ಜಮೀನಿಗೆ ಹೋಗಿ ಜಮೀನೆಲ್ಲ ನೋಡಿಕೊಂಡು ಆಮೇಲೆ ರಿಟರ್ನು ನಮ್ಮ ಜಮೀ ಜಮೀನಿಂದ ಮನೆಗೆ ಬಂದ್ವಿ. ಸೊ ಅದಾದಮೇಲೆ ಇದು ಅದರ ನೆಕ್ಸ್ಟ್ ಡೇ ವ್ಲಾಗು ಮಾಡ್ತಾ ಇರೋದು. ಇದೆಲ್ಲ ಮೊದಲೇ ನಮ್ಮ ಅಪ್ಪಾಜಿ ಒಂದು ಡ್ರೆಸ್ ತೊಗೊಂಡಿದ್ರು ಅಂತ ಫೋಟೋ ಕಳಿಸಿದ್ರು. ಹಾಗಾಗಿ ಆ ಪರ್ಪಲ್ ಕಲರ್ ಇದರಲ್ಲಿ ನಾನು ಫೋಟೋ ತೆಗೆದು ಬೇರೆಯವ್ರು ನನಗೆ ಕಳಿಸಿರೋದನ್ನೇ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಅದಾದ ನಂತರ ಇವಾಗ ರೆಡಿಯಾಗಿರೋದು ಒಂದು ಮದುವೆ ಇತ್ತು. ಆ ಮದುವೆಗೆ ನಾವು ಬರೋಕ್ಕಾಗಿರಲಿಲ್ಲ, ಏಕೆಂದರೆ ನಮ್ಮ ಅಣ್ಣನ ಮದುವೆ ನಡೆದಿತ್ತಲ್ಲ, ಕರೆಕ್ಟಾಗಿ ಅದೇ ಒಂದು ವಾರಕ್ಕೆ ಮದುವೆ ನಡೆದಿತ್ತು. ಮತ್ತು ಎಗೇನ್ ನನಗೆ ತುಂಬ ಹುಷಾರು ತಪ್ಪೋಗಿತ್ತು ಜರ್ನಿ ಮಾಡಿ ಮಾಡಿ ಮಾಡಿ. ಮತ್ತೆ ಬಂದರೆ ಎಲ್ಲಿ ಬಿದ್ದೋದರೆ ಮತ್ತು ನನಗಿಲ್ಲಿ ಮಾಡೋರು ಯಾರಪ್ಪ ಅಂತ ಹೇಳಿ ನಾನು ಬಿಟ್ಟು ಹೋಗಲಿಲ್ಲ. ಯಾಕೆ ಅಂದರೆ ಅವರು ಭಾನುವಾರ ಬೀಗರೂಟ ಇಟ್ಕೊಂಡಿದ್ರು. ಸೊ ಹಾಗಾಗಿ ಅದಕ್ಕೆ ಹೋಗ್ಬಿಡೋಣ, ರಜಾನೂ ಇರುತ್ತೆ, ಒಂದು ಸ್ವಲ್ಪ ರೆಸ್ಟು ಸಿಗುತ್ತೆ ನನಗೆ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಆ ನಮ್ಮ ಚಿಕ್ಕಪ್ಪನ ಮದುವೆಗೆ ನಾವು ಹೋಗಲಿಲ್ಲ. ಮೊದಲು ಚಿಕ್ಕಪ್ಪನ ಮದುವೆಗೆ ಹೋಗಿ ಬಂದಿದ್ದೆ ಕಷ್ಟಪಟ್ಟು, ಇದಕ್ಕಂತೂ ಹೋಗೋಕ್ಕೆ ಆಗಲೇ ಇಲ್ಲ, ತುಂಬ ಚಳಿ ಜ್ವರ ಬಂದ್ಬಿಟ್ಟಿತ್ತು ನನಗೆ. ಸೊ ಹಾಗಾಗಿ ಹೋಗಿರಲಿಲ್ಲ. ಸೊ ಸೊ ಇವಾಗ ಹೋಗಿ ಆ ಮದುವೆ ಮುಗಿಸ್ಕೊಂಡು ಹಂಗೇನೆ ಮನೆ ದೇವ್ರಿಗೆ ಹೋಗಿ ನಮ್ಮ ನಮ್ಮ ಪಾಪುನ ಕರ್ಕೊಂಡು ಹೋಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮಮ್ಮಂದು ಆಪ್ರೇಷನ್ ಅದು ಇದು ಅಂತ ಲೈಟಾಗಿ ಸ್ಟಾರ್ಟ್ ಆಗಿತ್ತು, ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ತೀವಿ ಅಂತ. ಮತ್ತೆ ಇನ್ನು ಅವಳು ಕರ್ಕೊಂಡು ಹೋದರೆ ಮತ್ತೆ ನೋಡೋಕೆ ಬರಬೇಕು ಅದು ಇದು ಅಂತ ಹೇಳಿ ಫುಲ್ಲು ತಲೆನೋವು, ಒಂಥರ ಡಿಪ್ ಒಂಥರ ಡಿಫ್ರೆಂಟ್ ಫೀಲಿಂಗು, ಹೇಳೋಕ್ಕೆ ಆಗ್ತಾಯಿಲ್ಲ.
ಅಳ್ತಾ ಇದ್ದಾಳೆ ಪಾಪ. ಇವಾಗ ಫೋನ್ ಮಾಡಿದ್ದೆ.
ಅವಳನ್ನ ಮತ್ತೆ ಮತ್ತೆ ಓಡಾಡ್ಸೋಕ್ಕಾಗೋದಿಲ್ಲ, ಒಟ್ಟಿಗೆ ಅವಳನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಧೈರ್ಯ ಮಾಡಿ ಮತ್ತೆ ಅವಳನ್ನು ಬಿಟ್ಟು ನಾವು ಬೆಂಗಳೂರಿಗೆ ಹೊರಟ್ವಿ. ಪಾಪು ತುಂಬಾ ಅಳ್ತಾ ಇದ್ಲು. ಅದನ್ನೇ ನಾನು ಅಳ್ತಾ ಹೇಳ್ತಾ ಇರೋದು ವ್ಲಾಗಲ್ಲಿ. ಪಾಪು ಅಳ್ತಾ ಇದ್ಲು, ತುಂಬ ಅಳ್ತಾ ಇದ್ಲು. ಇವಾಗ ಫೋನ್ ಮಾಡಿದಾಗಲೂ ನಾನು ಬಿಟ್ಬಿಟ್ಟು ಹೋಗಿದ್ಯಾ ನೀನು ಅಂತ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇನ್ನೇನು ಮಾಡೋದು, ನಮಗೂ ಆಪ್ಷನ್ ಇಲ್ಲ. ಎಷ್ಟು ಅಂತ ಪಾಪ ಅವಳನ್ನ ನಾವು ಇವು ಇನ್ನೂರು ಇನ್ನೂರು ಕಿಲೋಮೀಟ್ರ್ ಓಡಾಡ್ಸೋಕ್ಕಾಗತ್ತೆ, ಡೈಲಿ ಇನ್ನೂರೈವತ್ತು ಕಿಲೋಮೀಟ್ರ್ ಅಂತ ನಮಗೆ ಸ್ಟ್ರೈನ್ ಆಗುತ್ತೆ. ಸುಮ್ಮನೆ ಅವ್ರು ಬಿದ್ಕೊಂಡ್ರೆ ಇನ್ನು ಮತ್ತೆ ನಾನು ರಜೆ ಹಾಕಬೇಕು, ನಮಗೆ ರಜಾ ಇಲ್ಲ. ಅಯ್ಯೋ, ತುಂಬಾ ಇರಿಟೇಷನ್ ಅನಿಸ್ಬಿಡುತ್ತಪ್ಪ ನಿಜವಾಗ್ಲೂ. ನೋಡಿ, ನಾವು ಬಿಟ್ಟು ಬಂದಮೇಲೆ ಅಲ್ಲೇ ಬೀಗರೂಟದ ಪ್ಲೇಸಲ್ಲಿ ಅವ್ರ ತಾತನ ಜೊತೆ ಹಿಂಗೆ ಆಟ ಆಡ್ತಾ ಇರೋದನ್ನು ಒಂದು ಫೋಟೋ ತೆಗೆದು ನನಗೆ ಕಳಿಸಿದ್ರು. ತುಂಬ ಚೆನ್ನಾಗಿ ನಮ್ಮ ಅಪ್ಪ ಅಮ್ಮ ನೋಡ್ಕೋತಾರೆ ಅವಳನ್ನ. ಬಟ್ ಆದ್ರೂ ಮಕ್ಕಳಿಗೆ ಅದೊಂದಿರುತ್ತಲ್ಲ, ಅಪ್ಪ ಅಮ್ಮ ಜೊತೆಗಿರಬೇಕು ಅನ್ನೋದು. ಹಾಗಾಗಿ ನಾನು ಬಿಟ್ಟೋದ ತಕ್ಷಣ ಅಳ್ತಾ ಇದ್ಲು. ಬಟ್ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಅಷ್ಟೇ, ಒಂದು ಒಂದು ಅರ್ಧ ಗಂಟೆಲೇ ಮತ್ತೆ ಅವಳಿಗೆ ಮರ್ತೋಗೋಷ್ಟು ಪ್ರೀತಿನ ಅವರಿಬ್ಬರು ಕೊಡ್ತಾರೆ. ಅದಾದ ನಂತರ ಎನ್ವಿರಾನ್ಮೆಂಟಲ್ ಡೇ ಬಂದಿತ್ತು. ಹಾಗಾಗಿ ನೀವು ಒಂದು ಪಾಟ್ನ ತೊಗೊಂಡು ಬನ್ನಿ ಅಂತ ಹೇಳಿದರು ರಾಘು ಸ್ಕೂಲ್ನಲ್ಲಿ. ನಮ್ಮ ಮನೆಯವರು ನನಗೆ ನನ್ನ ಮಗಳು ಡೆಲಿವರಿ ಆದಾಗ ಮದರ್ವುಡ್ನವರು ಒಂದು ಪಾಟ್ ಕೊಟ್ಟಿದ್ರು. ಅದರಲ್ಲಿ ಮದರ್ವುಡ್ ಅಂತ ಕೂಡ ಬರೆದಿತ್ತು. ಅದನ್ನು ಜೋಪಾನವಾಗಿ ಇಟ್ಕೊಂಡಿದ್ದೆ. ನೋಡಿದ್ರೆ ಅದೇ ಪಾಟ್ಗೆ ಮನಿ ಪ್ಲ್ಯಾಂಟ್ನ ಹಾಕಿ ಕೊಟ್ಟೆ ಕಳಿಸ್ಬಿಟ್ಟಿದ್ದಾರೆ. ಬಟ್ ಎನಿವೇ ಬಿಡು, ಎಲ್ಲೋ ಒಂದು ಕಡೆ ಅದು ಬೆಳೆಯುತ್ತಲ್ಲ ಅಂತ ಹೇಳ್ಕೊಂಡು ನಾನು ಸುಮ್ಮನಾದೆ. ಇನ್ನೇನು ಮಾಡೋಕ್ಕಾಗತ್ತೆ. ಕೆಲವೊಂದು ಮೆಮೊರೀಸ್ ಅಷ್ಟೇ, ಇನ್ನೇನು ಕೊಡಬಾರ್ದು ಅಂತೇನಿಲ್ಲ. ಹೊರಗಡೆ ಜಾಸ್ತಿ ದುಡ್ಡೇ ತಂದು ಕೊಟ್ಟು ತಂದು ಕೊಡಲಿ, ಬಟ್ ನಮ್ಮ ಮೆಮೊರಿ ಇರೋದನ್ನು ಆ ಥರ ಕಿತ್ಕೊಂಡ್ಬಿಟ್ಟಂಗೆ ಫೀಲ್ ಆಗುತ್ತೆ ನನಗೆ. ಆ ಥರ ಏನಾದ್ರು ಒಂದು ಪುಟ್ಟದಾದ್ರೂ ನಾನು ಹಂಗೆ ಇಟ್ಕೊಂಡಿರ್ತೀನಿ. ಮೆಮೊರೀಸ್ ಅಂದರೆ ಮೆಮೊರೀಸ್ ಅಷ್ಟೇ ನನಗೆ. ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮು ನಾವೇನು ಪ್ಲ್ಯಾನ್ ಮಾಡ್ತೀವಿ ಹಂಗೆ ಖಂಡಿತ ಇರಲ್ಲ. ಪ್ಲ್ಯಾನ್ ಮಾಡ್ದಂಗಂತೂ ಇರೋಕ್ಕೆ ಸಾಧ್ಯನೇ ಇಲ್ಲ. ತಾನೊಂದು ಬಗೆದರೆ ದೈವವನ್ನು ಬ ದೈವವೊಂದು ಬಗೆಯಿತು ಅಂತ ಹೇಳ್ತಾರಲ್ಲ, ಹಂಗೆ ದೇವರಂತೂ ನನ್ನ ಜೀವನದಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಟ್ವಿಸ್ಟ್ ಇಟ್ಟೇ ಇಟ್ಟಿರ್ತಾನೆ. ನಾನು ಏನೋ ಎಲ್ಲದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗೋ ಮನಸ್ಥಿತಿ ಇರೋದಕ್ಕೆ ಸರಿ ಹೋಯಿತು ಅಂತ ಅನಿಸುತ್ತೆ. ಇದೊಂದು ಒಂದು ಸ್ಮಾಲ್ ಎಕ್ಸಾಂಪಲ್ ಅಷ್ಟೇ. ಇದೊಂದು very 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 small example. ಈ ಥರ ಬೇಕಾದಷ್ಟು ಇನ್ಸಿಡೆಂಟ್ಸ್ ನಡೆದಿದೆ.
ನಿಮ್ ಹಿಂದಗಡೆನೆ ಬಂದು ವ್ಲಾಗ್ ಮಾಡಿ ಹಿಂಗ್ ಹಿಡ್ಕೊಂಡು ಹಿಂಗ್ ತೆಗೆದು ಹಾಕ್ತೀನಿ. ತೆಗೆದು.
ನೋಡಿ, ಇವಾಗ ರೇಗಿಸ್ತಾ ಇದ್ದದ್ದು ನಮ್ಮ ಚಿಕ್ಕಮ್ಮನ ನಾನು. ಹಾಂ, ಮದುವೆಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ ಬೀಗರೂಟಕ್ಕೆ. ಅಲ್ಲಿ ಮೊದಲೆಲ್ಲ ವ್ಲಾಗ್ ಮಾಡೋವಾಗಲೆಲ್ಲ ನೋಡ್ತಾಯಿದ್ರು ಅವರೆಲ್ಲ. ತುಂಬ ಇಷ್ಟ ನಾನು ಇದೆಲ್ಲ ಮಾಡೋದು. ಯಾವಾಗಲೂ ನೋಡೋರು, ಎಷ್ಟು ಕಷ್ಟಪಡ್ತೀಯಾ, ಎರಡು ಮಕ್ಕಳನ್ನೂ ಇಟ್ಕೊಂಡು ಹೆಂಗೆ ನೋಡ್ಕೋತೀಯಾ ಅಂತೆಲ್ಲ ಹೇಳೋರು ಇವರು. ಪಾಪ ಇವರೆಲ್ಲ ಪಾಪ ನಾನು ಇಲ್ಲಿದ್ರೂ ನೋಡೋರು ಎಲ್ಲ ಇದನ್ನು. ಇವಾಗ ಮಾಡಲ್ವಲ್ಲ ಜಾಸ್ತಿ, ಹಾಗಾಗಿ ಹೇಳ್ತಿದ್ರು ಮಾಡ್ತಾ ಇಲ್ಲ ನೋಡು, ಮಾಡ್ತಾ ಇದೀಯಾ ಎಲ್ಲ ಹಾಕಿ. ಮೊದಲು ಎಷ್ಟು ಕ್ರೇಜ್ ಇತ್ತು ಅಂದರೆ ಬೆಳಗ್ಗೆ ವ್ಲಾಗ್ ಮಾಡಿದ್ರೆ ಸಂಜೆ ಹಾಕ್ಬಿಡ್ತಾ ಇದ್ದೆ. ಪಾಪ ಅವರು ಹಂಗೆ ನೋಡೋರು. ಇವಾಗ ನನಗೆ ಅಷ್ಟು ಪೇಷನ್ಸು ಇಲ್ಲ, ಟೈಮು ಇಲ್ಲ, ತಾಳ್ಮೆನೂ ಇಲ್ಲ, ಹಾಗಾಗ್ಬಿಟ್ಟಿದೆ. ಎನಿವೆ, ಇವಳು ಒಂದು ಮದುವೆಗೇ ನಾನು ಹೋಗೋಕ್ಕಾಗ್ದೇ ಬೀಗ್ರೂಟಕ್ಕೆ ಹೋಗಿದ್ದು, ನಮ್ಮ ಚಿಕ್ಕಪ್ಪನ ಮಗಳು ಇವಳು. ಸೊ ಎಷ್ಟಾಗುತ್ತೆ ಅಷ್ಟು ವಿಡಿಯೋಸ್ ಫೋಟೋಸ್ಗಳನ್ನ ತಗೊಂಡಿದ್ದೆ. ಇಲ್ಲಿ ನೋಡಿ ನನ್ನ ಸೊಸೆ ಅವತ್ತೆಲ್ಲ ಫೋಟೋ ವೀಡಿಯೋಸ್ ತೊಗೊಂಡಿದ್ಲು ನಮ್ಮ ಅಣ್ಣನ ಮದುವೆಲಿ. ಅದನ್ನು ವಿಡಿಯೋನು ಕೂಡ ಎಲ್ಲ ಮರ್ಜ್ ಮಾಡಿಬಿಟ್ಟಿದ್ದೀನಿ. ಮೊದಲೆಲ್ಲ ಅವತ್ತವತ್ತಿನ ವಿಡಿಯೋ ಅಲ್ಲೇ ಹಾಕ್ತಾ ಇದ್ನಲ್ವ, ನನಗೆ ಅಲ್ಲೇ ಸಿಕ್ಬಿಡ್ತಾಯಿತ್ತು.
ಸ್ಕೂಲ್ಗೆ ನಂಬರ್ ಒನ್ ಆಗಿ ಬರ್ತೀನಿ ಅಂತ ಅನ್ಬೇಕು, ಸರಿಯಾ?
ಇವಾಗ ಎಲ್ಲ ಮಿಕ್ಸಪ್ ಮಾಡಿಬಿಟ್ಟಿದ್ದೀನಲ್ಲ, ಎಲ್ಲ ಮಿಕ್ಸಪ್ ಆಗಿದೆ, ನಾನು ಅದನ್ನೇ ಹಾಕ್ತಾಯಿದ್ದೀನಿ.
ಹ್ಞೂ
ಇಲ್ಲಿ ನೋಡಿ, ಅವತ್ತೆಲ್ಲ ಮುಗಿಸ್ಕೊಂಡು ಮಿಡ್ ನೈಟು ಬೆಂಗಳೂರಿಗೆ ಹೊರಡ್ತಾ ಇದ್ವಿ.
ಆಯ್ತು.
ಮತ್ತೆ ಊರಿಗೆ ಹೋಗಿ ಮತ್ತೆ ನಾನು ಹೆಗ್ವಾಡಿಗೆ ಬಂದು ಅಲ್ಲಿಂದ ಊರಿಗೆ ಹೋಗ್ತಾ ಇರೋದು. ಅದರಿಂದನೇ ನೈಟ್ ಜರ್ನಿ ಮಾಡಿದ್ವಲ್ಲ ಅಂತ ನಮ್ಮ ಅಪ್ಪ ನಮಗೆ ಬಾಯ್ ಮಾಡ್ತಾ ಇದ್ದಾರೆ, ಬೇಜಾರು ಕೂಡ ಮಾಡ್ಕೋತಾ ಇದ್ದಾರೆ, ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ನಾವು ಅಂತ ಹೇಳಿ.
ನೋಡಿ, ಬೆಕ್ಕು ಬೆಕ್ಕು, ಮ್ಯಾವ್ ಮ್ಯಾವ್.
ಮತ್ತು ಆ್ಯಸ್ ಯೂಶ್ವಲ್ ಬೆಂಗಳೂರಿಗೆ ಬಂದಮೇಲೆ ಅದೇ ರೋಟೀನ್ ಲೈಫು. ಮಗುನ ಸ್ಕೂಲಿಗೆ ಬಿಟ್ಟು ಅವ್ರು ಆಫೀಸ್ಗೆ ಹೋಗ್ತಾ ಇದ್ದಾರೆ, ನಾನು ಆಲ್ರೆಡಿ ಸ್ಕೂಲಿಗೆ ಹೋಗಿದ್ದೀನಿ. ಸೊ ಇದಿಷ್ಟಾಯಿತು ಒಂದು ವಾರದ ಕತೆ. ಮತ್ತೆ ಸಿಗ್ತೀನಿ. ನಮ್ಮ ಅಮ್ಮನಿಗೆ ಆಪ್ರೇಷನ್ ಮಾಡಬೇಕು ಅನ್ನೋ ಸಿಚುಯೇಷನ್ ಬಂದಾಗ ಹೇಗೆಲ್ಲ ಆಯಿತು ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.